ತನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ತನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಮಸ್ಕಾರ ಎಲ್ಲರಿಗೂ. ಹಂಗದ್ರಿ ಆರಾಮದ್ರ? ನೀವೇನೋ ಆರಾಮದಿರೋ, ನನಗೆ ಯಾರೋ ಆಗಲ್ದವ್ರು ಲಿಂಬಿಕಾಯಿ ಮಾಡಿಸ್ಬಿಟ್ಟಾರ ಅವರು. ಏನು ಮಾಡಕ್ಕೆ ಬರ್ತೈತಿ? ಭಗವಂತನ ಹಂಗದನ, ಸೃಷ್ಟಿಕರ್ತ ಬ್ರಹ್ಮ ಯಾರನ್ನು ಸುಮ್ಮನೆ ಬಿಟ್ಟಾನ. ಸೃಷ್ಟಿ ಏನೋ ಮಾಡ್ಯಾನ, ಆದ್ರೆ ಕೈ ಕೊಟ್ಟ, ಕಣ್ಣು ಕೊಟ್ಟ, ಕಾಲನ್ನು ಕೊಟ್ಟ, ಕಣ್ಣು ಕೊಟ್ಟು ಕನ್ಯಾದಾನ ಅನ್ನೋದು ಮರ್ತು ಬಿಟ್ಟ ನನ್ನ ಜನ್ಮದಾಗ. ಮತ್ತೇನ್ರಿ, ಸಾಕಷ್ಟು ಸಾಲಿ ಕಲಿತ್ರು ಸಾಹೇಬಾಗಲಿಲ್ಲ, ಅವನವ್ನು ಮದುವೆ ವಯಸ್ಸಾದರೂ ಮಕ್ಕಳಾಗಲಿಲ್ಲ. ನಮ್ಮ ಅಪ್ಪನ ಕುತ್ತಿಗೆ ಚಿಕ್ಕ ಕೇಳಿದೆ, ಯಪ್ಪ ನನ್ನ ಮದುವೆ ಮಾಡು, ಎದಕ್ಕಾರ ಹುಟ್ಟಿಸಿ ನಾನು ಅಂದೆ. ನಮ್ಮ ಅಪ್ಪ ಗಡ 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 ನಡಿಗೆ ಇಲ್ಲಿ ಕಳ್ಸ್ಯಾನ. ಯಾಕಂದ್ರೆ ನಮ್ಮ ಸಾದ್ರ ಮೋಗ ಇಬ್ರು ಹೆಣ್ಮಕ್ಳದಾರ, ಒಬ್ಬಾಕಿ ರಾಧಾ, ಒಬ್ಬಾಕಿ ರುಕ್ಮಿಣಿ ಅಂತೇಳಿ. ಇಬ್ಬರು ನಡ್ಬಾರ ಕೊಳಲು ಊದ್ಬೇಕಂತ ನಾ ಬಂದನು, ನನ್ನ ಹಣೆ ಬಾರಕ್ಕೆ ನಾನು ಕೊಳಲು ತೂತ ಬಂದಾಗ್ಯಾವ. ಆಕಿ ಸೀರೋಳು ಈಕಿ ಸೀರೋಳು ಇಬ್ಬರು ತಕ್ವಾದ್ರು ಸಣ್ಣ ಹುಡುಗರ್ದು ವರ್ಷ ಒಗದಂಗೆ ಮಾಡಿಬಿಡ್ತಾರೆ ನನ್ನ. ಆದ್ರೆ ನಾ ಬಿಡು ಮಗ ಅಲ್ರಿ. ಆಕಿ ಹ್ಞೂ ಅಂದ್ರೆ ಆಕಿನ ಮದುವೆ ಆಕಿನಿ, ಈಕಿ ಹ್ಞೂ ಅಂದ್ರೆ ಆಕಿನ ಮದುವೆ ಆಕಿನಿ. ಇಬ್ಬರು ಅಲ್ಲಿ ಅಂದರು ತಂಡಿ ದಿನ ತಡ್ಕೊಳಕ್ ಆಗಂಗಿಲ್ಲ, ಅವ್ರ ಅಪ್ಪನ ತೊಗೊಂಡು ಹೋಗ್ಬಿಡ್ತೀನಿ ನಾ. ಅವ್ವ ನೆನ್ಸುದ್ರಾಗ ಈಕಿ ಬಂದಳಲ್ಲ, ನಾವು ಬೆಳೆ ಚಕ್ಕಿ ಬರ್ಲಿ ಬರ್ಲಿ ಬರ್ಲಿ. ಹೇಳತಣ್ಣ ಕೇಳ ಚಿನ್ನ ತಡಿಯಿನ್ನ ಸ್ವಲ್ಪ ದಿನ, ಹೇಳತಣ್ಣ ಕೇಳ ಚಿನ್ನ ತಡಿಯಿನ್ನ ಸ್ವಲ್ಪ ದಿನ, ನಿನ್ನ ಮುಂದೆ ಬಂದ ನಾನು ಹಾಜರಕ್ಕಿನ. ಯಾವ ದಿನ ಬೇಲ್ ಮೇಲೆ ಹೊರಗೆ ಬರ್ತೀನ, ನನ್ನ ಪಿಸ್ತೂಲಕ್ಕೆ ಮತ್ತಿನ ಅರ್ಬಿ ತರ್ತೀನ. ಯಾವ ದಿನ ಬೇಲ್ ಮೇಲೆ ಹೊರಗೆ ಬರ್ತೀನ, ನನ್ನ ಪಿಸ್ತೂಲಕ್ಕೆ ಮತ್ತಿನ ಅರ್ಬಿ ತರ್ತೀನ.
ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ?
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಬನಶಂಕರಿ ಜಾತ್ರೆಗೆ ಬಂದ ನಿಂತಿನಿಂದ ಯಾವೂರ.
ಹೌದಾ?
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಬನಶಂಕರಿ ಜಾತ್ರೆಗೆ ಬಂದ ನಿಂತಿನಿಂದ ಯಾವ ಊರ.
ಆಹಾ, ಅವನ ಜೊತೆ ಏನ್ ಮಾಡ್ತೀರಿಗ?
ಏ ಬರೇ ನಿಮ್ಮವ್ರು ನಿಮ್ಗೆ ತಿನ್ನಕ್ಕೆ ಕೂಳಿಲ್ಲ ಮನ್ಯಾಗ, ಅದೊಂದು ಸಾಕಿರ ಅದನ್ನು. ಅದ್ರ ಮುಂದೆ ಮಾರ್ಯ ಕಡೆ, ಅದ್ರ ಹಿಂದೆ ಮಾರ್ಯ ಕಡೆ ಒಂದು ಗೊತ್ತಿಲ್ಲ. ಮುತ್ತು ಕೊಡ್ತಾಳೆ ನೋಡ್ಬೇಕು, ಎಲ್ಲಿ ಕೊಡ್ತಾಳೆ ಅನ್ನೋದಕ್ಕೆ ಈಗ ಗೊತ್ತಿಲ್ಲ. ಅದಕ್ಕೆ ಕೊಡೋ ಮುತ್ತು ನನಗೇನಾರು ಕೊಟ್ಟಿದ್ದಂದ್ರೆ ಇಟ್ಟೊತ್ತಾಳೆ ನನ್ನ ಮಕ್ಕಳು ಬಾಲ್ ಹೊಡ್ಯಾಗ MBBS ಓದ್ತಾ ಇದ್ರು,
ಕೊಟ್ಟಿದ್ರ ಏನ್ ಓದ್ತಾ ಇದ್ರು?
MBBS ಓದ್ತಾ ಇದ್ರು. ಅವಿ ಇವ್ರ ಕಡೆ ಏನು ಕಾಲ್ಬರ್ಲಿ ಹೊಡೆಸ್ಬೇಕಂತ ಮಾಡಿರಿ.
ಯಾಕೋ
ಒಂದು ತಾಸು ಆತು ನಿನ್ನ ಸಂಬಂಧ ಹರಸಾಹಸ ಪಟ್ಟು ಟಿಕೆಟ್ ತೊಗೊಂಡು ಇಲ್ಲಿ ಬಂದು ಕೂತಾರ. ನೀ ನನಗೆ ಸಂಬಂಧ ಇಲ್ಲ ಅನ್ನೋರ್ಗತೆ ಪ್ಯಾಷನ್ ಶೋ ಮಾಡ್ಕೋತ ಟಿಂಗ್ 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 ಹೊಂಟಲ್ಲ. ಹಂಗೆ ಹೋಗ್ಬಾರ್ದು, ಸ್ವಲ್ಪ ನಮ್ಮರು ತಮ್ಮರು ಇರ್ತಾರ, ಮಾತಾಡ್ಸೋಬೇಕು.
ನಿಂತುಕೊಂಡ್ ನಾನೇನ್ ಮಾಡ್ಲೋ?
ನೀ ಏನು ಮಾಡಬೇಡ.
ಎಂತಿಂತ ಜಾತ್ರೆಗ ಹುಡುಗರು ಬಂದಿರ್ತಾವ.
ಅಲ್ಲಲ್ಲ.
ಹಾ, ನಿಂದ ನಿಂದ ಮೊದಲು ನಿಂದ ಹೇಳ್ತಾನ ಮಾಮ, ನಿಂದ ಹೇಳ್ತಾನ. ಎಂತಿಂತ ಮುದುಕರು ಬಂದಿರ್ತಾರ, ಹುಪ್ಪ ಹರಿಸಿ ಜಾತ್ರಾಗಿ ಎಬ್ಬಸಿ ಎಬ್ಬಸ್ಬೇಕನ್ನಕತ್ತೀನ.
ಹಾ, ಏನು ಏನು ಏನು
ದೂರ್ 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 ದೂರ್.
ಧೂಳು? ನಿಮ್ಮ ಮೌನ ಹುಬ್ಬಾರಿಸಿ ಧೂಳು ಎಬ್ಸೋದ್ರೊಳಗೆ ಗಬ್ಬ ಎಬ್ಸಿ ಅನ್ನೋ ಚಿಂತೆ ಐತೈತಿ ನನಗೆ. ಅಲ್ಲಿ ಹರಿದ ಹುಡುಗ್ರಿಗೆ ವಾದಿ ಬರಬರೈತಿ, ಮುದುಕರಿಗೆ ಯಾಕೆ ಹೊಕ್ಕಿಲೆ? ಅವು ಪಾಪ ವಯಸ್ಸಾಗಿ ಮುದುಕ್ಯಾರ ಗುರ್ಯ ತುರುಕಿ ಶಿವ ಹೆಣ್ಮಾತು ಮಡ್ದಾಗ ಕೂತಿರ್ತಾವ. ಅಂಥವ್ರ ಮುಂದಾಗಿ ಹುರುಪು ಎಬ್ಬಿಸಿ ಅವ್ರನ್ನ ರೋಡಿಗೆ ತಂದು ನಿಂದಿರ್ಸಿದ ಅಂದ್ರೆ ನಮ್ಮಂಥ ಹರಿದ ಹುಡುಗರು ಹೊಯ್ಕೋತ ಹೋಗೋದಾಕತಿ.
ಯಾಕೋ?
ಮತ್ತು ನಮಗ ಲವ್ ಮಾಡಕ್ಕೆ ಹುಡುಗ್ಯಾರ ಸಿಗೋಲ್ರಿ. ಮುದುಕರಾಟ್ ಬೆನ್ನು ಹತ್ತಿದ್ರ ಅಂದ್ರೆ ಎರಡನೇದ್ದು ಮೂರನೇದ್ದು ನಾಲ್ಕನೇದ್ದು ಆದ್ರ ಅಂದ್ರೆ ನಮ್ಮದು ಭಾಳ ಜೀವನ ಪರಿಸ್ಥಿತಿ ಭಾಳ ಸುಮಾರು.
ಯಾಕೇನಾಯ್ತು?
ಏನಾಗಕ್ಕೆ ಏನೈತವೆ, ಭಾಳ ಕೆಟ್ಟೈತಿ ಪರಿಸ್ಥಿತಿ. ಅಲ್ಲ, ನಿಮ್ಮಪ್ಪ ತಂದರ ನಿನ್ನ ಮದುವೆ ಮಾಡ್ತಂತ ನನ್ನ ಇಲ್ಲಿ ಜೊತೆ ಕಚ್ಚಾನ. ನೀ ನೋಡಿದ್ರೆ ನಾನು ಸೇರೋ ಅಲ್ಲಿ ನಿನಗೆ ಎಂಥವ್ರು ಬೇಕು, ನಾ ಹೆಂಗಾರ ಇರ್ಬೇಕು ಅದನ್ನ ಹೇಳು.
ನಿನ್ನ ಹತ್ರ ಏನಾಯ್ತು?
ನಿನಗೇನಾರ ಬೇಕು?
ರೊಕ್ಕ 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 ಬೇಕ.
ರೊಕ್ಕ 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 ಎಟ್ಟು ಬೇಕಲೇ ನಿನಗೆ ರೊಕ್ಕ?
ಹೌದಾ?
ಒಂದಲ್ಲ ಎರಡಲ್ಲ ಹತ್ತವ. ಸಾಂಗ್ಲಿ ಮಿರಜ್ ನನಗೆ ಗೊತ್ತವ. ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ಆಣಿ ಮಾಡಿ ಆಣಿ ಮಾಡಿ ಹೇಳ್ತಾನೆ ಗೆಳತಿ ನಿನ್ನ ಚಾಳಿ ಸುಮಾರೈತಿ.
ಹೌದಾ?
ಒಪ್ಪಣ ಕೊಡ ಹೀರು ಚಂದಂಗ, ಇಲ್ಲಂದರ ನೀ ನಿಂದಿರ್ತಿದಿ ನಡು ಹದಾಗ.
ಹೌದು.
ಒಪ್ಪಣ ಕೊಡ ಹೀರು ಚಂದಂಗ, ಇಲ್ಲಂದರ ನೀ ನಿಂದಿರ್ತಿದಿ ನಡು ಹಾದಾಗ. ನಾ ರೊಕ್ಕ ಮಾಡ್ಲಾಕ ಕಾರಣೀಭೂತನ ನಿಮ್ಮಪ್ಪ.
ಏನ್ ಮಾಡ್ಲಿ? ಯಾಕ?
ನಾನು ಸಾಕಷ್ಟು ಶಾಲೆ ಕಲ್ತಿದ್ದೆ, ನೌಕರಿ ಹಿಡಿತಿದ್ದೆ. ಆದ್ರೆ ನಿಮ್ಮಪ್ಪ ನೌಕರಿ ಹಿಡಿದು ಏನು ಮಾಡ್ತೇಪ್ಪ? ನಮ್ಮದು ಹೆಂಗಿದ್ರು 5 ಎಕರೆ ಮಡ್ಡಿ ಐತಿ, ಮಾಡೋರು ಯಾರೂ ಇಲ್ಲ, ಹೊಲ್ದಾಗ ಮಾಡ್ಕೋತ ಇರು, ನಾನೇ ಇಬ್ರೊಳಗೆ ಒಬ್ಬರನ್ನ ಕೊಟ್ಟು ಮದುವೆ ಮಾಡ್ತಂತ ಇಲ್ಲಿ ತಂದು ಹಚ್ಚಾನ. ಈಗ ನೀನು ನೋಡಿದ್ರೆ ರೊಕ್ಕ ಬೇಕು ರೂಪಾಯಿ ಬೇಕು ಅಂದ್ರೆ ಎಲ್ಲಿಂದ ಗಿಡ ಅಳಗಾಡಿಸ್ ತೊಗೊಂಬರ್ಲೇನು? ಏನಾರ ಬೇಕು?
ನಿಂತ್ಕೊಂಡ್ ನಾನು ನಿಂತಕ್ಕೆ ಏನೈತಿ?
ಏನು ಬೇಕು ನಿನಗೆ?
ಆಸ್ತಿ ಅಂತಸ್ತು ಎಲ್ಲ ಬೇಕ, ಹೈ ಪೈ ಹುಡುಗಿರ್ಬೇಕು, ಕಾರ್ ಗಾಡಿ ಇರ್ಬೇಕು, ಕ್ವಾಲಿಟಿ ಮೇಂಟೈನ್ ಮಾಡಕ್ಕೆ ನಾನು.
ಹ್ಞೂ, ನಿನಗೆ ಯಾವ ಮಂಗ್ಯನ ಮಗ ಹೇಳಿದ ಕಾರ್ ಗಾಡಿ ಇರೋಂಥ ಕ್ವಾಲಿಟಿ ಇರ್ತದತ್ತ?
ಯಾಕ?
ಲೇ ಮಣ್ಣಿನ ಮಕ್ಕಳು ನಾವು, ನಮ್ಮಂಗೆ ಕ್ವಾಲಿಟಿ ಮೇಂಟೈನ್ ಮಾಡೋ ಮಗ ಇನ್ನೊಬ್ಬ ಹುಟ್ಟಿಲ್ಲ. ನಿನಗೊಂದು ಮಾತು ಹೇಳ, ಅವ್ರು 20 ಲಕ್ಷ ರೂಪಾಯಿ ಕಾರ್ ಗಾಡಿ ದಿಮಾಕ್ ಮಾಡಕ್ಕೆ ಇಟ್ಕೊಂಡ್ರೆ 20 ಲಕ್ಷ ರೂಪಾಯಿ ಟ್ಯಾಕ್ಟರ್ ಬರೀ ದನಕ್ಕೆ ಮೇವು ತರಕ್ಕೆ ಇಟ್ಟು ಮಕ್ಕಳು.
ಏನಂತ?
ನಮ್ಮಟ್ಟು ಕ್ವಾಲಿಟಿ ಯಾವ ಮಗನೂ ಆಗಂಗಿಲ್ಲ. ಇದೊಂದು ತಲೆ ನೆನಪಿಟ್ಟುಕೋ. ನಾವು ಉತ್ತಿ ಬೆತ್ತಿ ಬೆಳಿಲಿಲ್ಲ ಅಂದ್ರೆ ಮಣ್ಣು ತಿನ್ನೋ ಪರಿಸ್ಥಿತಿ ಬರ್ತೈತಿ. ಹುಷಾರ್.
ನಾವ ಬೆಳ್ಕೊಂಡ್ ತಿಂತೀವಿ.
ಅವು ನನ್ ಬೆಳಗ್ತಾಳ ಮುಂಜಾನೆ ನಸಕ್ನ ಬಾಂಡೆ ಬೆಳಗ, ಅಯ್ಯೋ ಹೌದತ್ತನ ತಂಡಿರ್ತದತ್ತ, ರಾತ್ರಿನ ಬೆಳಿಗ್ಗೆ ಹರ್ಯಾಗೆದ್ದು ಗಪ್ನ ಕೂತಿರ್ತಾರ ಅವ್ರು. ಅಲ್ಲಲ್ಲಿ ನಾನು ಮಾತಾಡ್ಸ್ಬಿಟ್ಟು ಅವ್ರನ್ನ ಮಾತಾಡಿಸ್ತೀವಿ, ಅವ್ರೇನು ಆರಾಮ್ ಕೂತಾರ ತಿಳಿದೇನ?
ಯಾಕೇನಾಗೈತೆ ಅವ್ರಿಗೆ?
ಜನ್ಮ ಅನ್ನೋದು ಕೈಯಾಗ ಹಿಡ್ಕೊಂಡ ಕೂತಾರ ಅವರು.
ಯಾಕೋ?
ಈಗ ಏಸ್ ಬರೀ ಚಿಗೊಂಡು ಫೋನ್ ಬಂದಿರ್ತದ ದೇವ್ರಿಗೆ. ಎಲ್ಲಾಗೆ ಬರನೇನೆ ಹೆಣ ಎತ್ಲಿ ಇಲ್ಲೇ ನಾಟಕ ರಗಡ್ ದಿವಸ ಮಾಡ್ತೀವಿ, ಅಲ್ಲೇ ನೋಡಕ್ಕೆ ಹೋಗಿ ಅಂತಳಕ್ಕೆ. ಇನ್ನು ಮದುವೆ ಆದಾರ್ದು ಇದು ಆದ್ರೆ ಇನ್ನು ಹರಿದ ಹುಡುಗರು ಬೇರೆ ಸಂಕಟ.
ಹೆಂಗಿರ್ತತಿ?
ಯಾಕ್ಲೆ ಚಿನ್ನಿ ನನ್ ಬಿಟ್ಟಲ್ಲಿ ಯಾಕೆ ಹೋಗಿ ಎತ್ತಾಕೆ?
ಅದು ಹತ್ತಿರ್ತೈತಿ. ನಿನ್ನ ಮಾರಿ ನೋಡಿ ನೋಡಿ ನನಗೂ ವಾಕ್ರಕ್ಕೆ ಬಂದ ಜಾತ್ರೆ ಬೇರೆ ಬೇರೆ ಬಂದಿರ್ತವೆ, ನೋಡಕ್ಕೆ ಬಂದಿರ್ತೈತೆ, ಅದು ಹತ್ತಿರ್ತೈತಿ. ಅದು ಫೋನ್ ಹಚ್ಚೋದು ಬಿಡಂಗಿಲ್ಲ, ಇದು ಕೆಂಪು ಬಟನ್ ಒತ್ತೋದು ಬಿಡಂಗಿಲ್ಲ. ಕೆಂಪು ಬಟನ್ ಒತ್ತಿ ಒತ್ತಿ ಹರ್ಯಾಗ ಮೊಬೈಲ್ ಡಿಸ್ಪ್ಲೇನ ಅಳಗಲಾಗಿ ಹೋಗಿರ್ತೈತೆ ಅದು.
ಆ
ಇದು ಹುಡುಗರ ಜೀವನ. ಒಂದ ಮಾತ ತಿಳಿಸಿ ಹೇಳ ನಿನಗೆ.
ಏನು?
ನೋಡವಿ, ಭಾಳ ಹೇಳೋದ್ರಾಗ ಅರ್ಥ ಇಲ್ಲ.
ಆ ವಾರೆ ವಾ.
ಚಾದಾಗ ಸಕ್ಕರೆ ಇರ್ಲಿಲ್ಲ ಅಂದ್ರೆ ಏನು ಮಜಾ? ಚಾದಾಗ ಸಕ್ಕರೆ ಇರ್ಲಿಲ್ಲ ಅಂದ್ರೆ ಏನು ಮಜಾ?
ಆ
ಇಂಥ ತಂಡಿದಿಂದ ಚಾದರದಾಗ ನೀರಿರ್ಲಿಲ್ಲ ಅಂದ್ರೆ ಏನು ಮಜಾ ಗೆಳತಿ?
ಏಯ್
ವಿ ಏನಾಗಕ್ಕೆ ಏನೈತಿ ಲೇ, ನೀನು ಸೇರೋ ಅಲ್ಲಿ ನಿಮ್ಮ ಅಪ್ಪ ಕೊಡ್ತಾನ ಇಲ್ಲಿ ತಂದು ಇಟ್ಕೊಂಡನ.
ಆಗ ಏನಾಗುದೀಗ?
ಆ ಮಂಗ್ಯನ ಮಗನ ಹೆಂಗಾರ ರಂಬಿಸಿ ಹ್ಞೂ ಅನ್ನಿಸ್ಬೇಕಂದ್ರೆ ನೈಟ್ ಚಾಯ್ಸ್ ತೊಗೊಂಡು ಹೋಗಿರ್ತೀನಿ.
ಆ ಆ
ಚಾಯ್ಸ್ ಕೊಡು ಮಟ್ಟ ನಿನಗೆ ಕೊಡ್ತೀನಿ ನಿನಗೆ ಕೊಡ್ತೀನತ್ತನ.
ಆಮ್ಯಾಗ
ನಿಶೆ ಆತಿಲ್ಲ, ನಿಮ್ಮ ಅವ್ವ ನೆನಪಾಗಿ ಬಿಡ್ತಾಳ ಅವನು. ಪಾಪ ಆಕಿ ಸತ್ತು 10-15 ವರ್ಷ ತಂಡಿ ದಿನ ಅವಾರ ಯಾಕೆ ಕೇಳೋಣ, ನನ್ನ ಒಳಗೆ ಕರ್ಕೊಂಡು ಚಾಲು ಮಾಡಿಬಿಡ್ತಾನಪ್ಪ ಅನ್ನುತನು ಹೇಳ್ಕೊಳಕ.
ಏನ ಹಿಂಗಾರ ನೋ ಮರೆಯ.
ಆಕಿ ಸತ್ತಿನ ನಂದು ಹಂಗಾತು ನಿಂದು ಹಿಂಗಾತು, ಯಪ್ಪ ನಿಂದು ಹೆಂಗಾರ ಆಗೋಲ್ಲಕ್ ನನ್ನ ಮುಂದಿನ ಪರಿಸ್ಥಿತಿ ಹೇಳತ್ ನಾನು. ಏನು ಅವ ನಮ್ಮ ಮದುವೆ ಮಾಡ್ತಾನ, ಅವಂಗ ತಂದು 4-5 ಮದುವೆ ನಾವು ಮಾಡೋದಕ್ಕೋತ ತಿಳಿವಲ್ದು.
ಆ
ಏನಾರ ಇರ್ಲಪ್ಪ, ನಿಷೇಧಾಗ ಹೆಚ್ಚು ಕಡಿಮೆ ಮಾಡಿ ನನ್ನ ಹೊಟ್ಟೆಗೆ ನಿಮ್ಮ ತಮ್ಮನಾರ ಅಣ್ಣನಾರ ಪ್ರಿಂಟ್ ಮಾಡಿ ಅನ್ನತ್ತ ನಾವು.
ಏನು ಮಾಡಂಗಿಲ್ಲ ಅಂದ್ರ ನೀನು
ನಿಮ್ಮ ಎರಡನೇ ಚಿಗವು ನಾನು. ಬಾ ಕುಂದ್ರ ಬಾ ಕುಸ ಕುಂದ್ರ ಬಾ.
ಆಗ ಆಗ ಈಗ ಏನಾಯ್ತು?
4 ದಿನ ಟೈಮ್ ಕೊಡ್ತೀನಿ, ಅಷ್ಟ್ರಾಗ ಮದುವೆ ಆದಿ ಚಲೋ, ಇರ್ಲಿಲ್ಲ ಅಂದ್ರೆ ಕೇಳು ಮಗನ ನಾನಲ್ಲ.
ಆ ಆ ಇಲ್ಲಾದ್ರ
ಅಕ್ಕನಂದ್ರ ಮದುವೆ ಹಾಕಿನಿ, ಇರ್ಲಿಲ್ಲ ಅಂದ್ರೆ ಎತ್ತ ಹಾಕೊಂಡ್ ಹೊಕ್ಕಿನಿ, ಎತ್ತ ಹಾಕೊಂಡ ಮಗ. ನಿಮ್ಮ ಅಪ್ಪ ಏನ್ ಡಾನಲ್ಲ, ನನ್ನೇನು ಬಂದ್ ಕಡೆಯಂಗಿಲ್ಲ ಹಾಗೆ ಹೋಗ.
ಆಗ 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 ಆಗ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೌದಾ? ಆಹಾ ಆತೋ. ಆ
ಕೈ ಮಾಡಿ ಕರೆತಿನ ಕಡೆ ತೆಗಿಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಏನ ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಆ ಏನಾಯ್ತೀಗ ನಿಂದ್ರ ಏನಾಗೈತಿ ಈಗ?
ಏನು ಒಕ್ಕಣ್ಣ ಯಾಕ ಯಾಕ
ಓಯ್ ಬಾ, ಅವ್ರ ಕಾಲ್ ಮಾಡ್ಕೊಂಡು ಹೊಡಸ್ಬೇಕಂತೇನ? ಪಾಪ 120 ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡ್ ಕುಂತಾರ ಇಲ್ಲಿ, ಅವ್ರನ್ನ ಬ್ಯಾಚ್ಗ ಮಾಡ್ಲಾರ್ದ ಹೆಂಗಾಗತ್ತ?
ಅದಕ್ಕೆ ಅವ್ರನ್ನ ಬೆಚ್ಚಗ ಮಾಡಕ್ಕೆ ಎನ್ನಿ, ಅವ್ರನ್ನ ಬೆಚ್ಚಗ ಮಾಡ್ಯಾಕ ಮನ್ಯಾಗ ಹಿಟ್ರ್ ಅದಾವ ಅವ್ರಿಗೆ.
ಆ
ಅವ್ರನ್ನ ಬೆಚ್ಚಗೆ ಏನು ಮಾಡೋದು ಬೇಡ, ಇಲ್ಲಿ ನಾವಿಬ್ರು ಬೆಚ್ಚಗಾಗೋಣ, ಅವ್ರು ದೂರ ಕೂತ ಉರಿ ಕಾಸ್ಕೊಂಡ್ ಮನೆಗೆ ಹೋಗಲ್ರ.
ಹೊಡೆ ಹೊಡೆ.
ಮತ್ತಾಗ ತಡಿ ಹೊಡೆ ಚಕಡೆ. ಹಿಂಗೆ ಮಾಡಿ ಎಷ್ಟು ಮಂದಿ ಸಾಯಿ ಹೊಡೆದೀನಿ.
ಯಾಕ
ಮತ್ತು ನೀನು ಮುಟ್ಟರ ಮುಟ್ಟಿನ, ಇಲ್ಲಿ ಎಲ್ಲರೂ ಅದಾರ ಮುಟ್ಟಿನ್ರಿ ಆಕಿನ. ಹಿಂಗೆ ಮಾಡೇ ಸಾಯಿ ಹೊಡುತ್ತಾಳೆ. ನನ್ನ ಹೆಸರು ಅರ್ಧ ಖರಾಬ್ ಮಾಡಿದಕ್ಕೆ ನೀನು.
ಅಪ್ಪ ಬಂದ ಅಪ್ಪ ಬಂತು.
ಯಾರು ಬಂದರು? ಏ ದರಿದ್ರ ನನ್ನ ಮಗ ಇಂಥ ಟೈಮ್ನಾಗ ಬರ್ತಾನೆ ಲೇವು. ಒಂದು ತಾಸು 2 ತಾಸು ಬಿಟ್ಟಿದ್ರೆ ಮೊಮ್ಮಕ್ಕಳು ಬರ್ತಿದ್ದು, ಬಂದಿದ್ರೆ ಆಕಿತ್ತಿಲ್ಲ. ಇವ್ ಲೇ ಅವ ನಿಮ್ಮಪ್ಪ ನಿಮ್ಮಪ್ಪದ ಬಾಯಿ ತುಂಬತ್ತಿ, ನನಗೇನೋಪ್ಪ ಸಂಶಯನ ಐತೆ.
ಯಾಕೋ?
ಅವ ನೋಡಿದ್ರೆ ಅಮಾಸ್ಯೆ ಹುಟ್ಟಿದ್ರಗತೆ ಕರ್ಗ ಇದ್ಲೇಗೇನ, ನೀವು ನೋಡಿದ್ರೆ ಅಕ್ಕ ತಂಗಿಯರು ಹುಣ್ಣಿಮೆಗೆ ಹುಟ್ಟಿದ್ರಗತೆ ಬೆಳ್ದಿಂಗಳು ಬೆಳಕಾಗಿರ್ರಿ. ನನಗೊಮ್ಮೆ ಅನ್ಸುತ್ತಾ ಎಲ್ಲಿ ನಿಮ್ಮ ಅಪ್ಪನ ನೆಟ್ವರ್ಕ್ ಸ್ಲೋ ಆಗಿ ಮಗ್ಲ ಮನೆಯವ್ರದ್ದು ಹಾಸ್ಪಿಟಲ್ ಏನಾರು ಓಪನ್ ಆಗಿ
ಏನಂತ? ಇಲ್ಪ, ನಮ್ಮ ಅವ್ವನ್ ಜೆರಾಕ್ಸ್ ಕಾಪಿ ನಾನು.
ಏನು?
ನಮ್ಮ ಅವ್ವನ್ ಜೆರಾಕ್ಸ್ ಕಾಪಿ ನಾನು.
ಹೌದಾ ಅಮ್ಮು? ಹಂಗಾದ್ರೆ ಮಿಷನ್ ನನ್ನ ಇಂಕ ಬದಲಿ ಆಗೈತೆ ಅದು. ಆಗಿರ್ದ್ರು ಆಗಿರ್ಬೋದು. 4 ದಿನ ಟೈಮ್ ಕೊಟ್ಟಿಲ್ಲ ಅಟ್ರು ತಿಳಿಸು. ನಿಮ್ಮಪ್ಪ ಹೊಲ್ದಾಗ ಕಟ್ಟಿದ್ದೆ ಎಮ್ಮಿ ಕಟ್ಕೊಂಡು ಬಂದು ಮನೆ ಕಟ್ಟಂತ ಹೇಳೋಣ.
ಹ್ಮ್
ಹೊಕ್ಕೀನಿ, 4 ದಿನ ಟೈಮ್ ಕೊಟ್ಟು ನೀನು ತಿಳಿಸು. ಅಲ್ಲಿವರೆಗೂ ಹುಟ್ಟಿದೂರಿಗೆ ಕಾಲಿಡಂಗಿಲ್ಲ, ಕಾಲಿಡಂಗಿಲ್ಲ.
ನಡಿ. ನಡ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ.
ಹೌದಾ? ಹೌದು.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕೈತಿ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಹೌದಾ?
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿ.
ಯವ್ವ ರುಕ್ಮಿಣಿ,
ಓನ್ ಪಾಪ,
ಏನು ಮಾಡಕತ್ತಿದ್ಯವ ನೀನು?
ನಾ ಏನು ಮಾಡಿಲ್ಪ.
ಏನು ಮಾಡಿಲ್ಲ. ನಿಮ್ಮ ಅವನ ನಿನಗ ಹೊಲ್ದಾಗ ಕಬ್ಬು ಕಡಿಯೋರು ಬಂದಾರ, ಕಬ್ಬು ಕಡಿಯಕ್ಕೆ ಹೋಗಂತೇಳಿನಿ. ಈ ನಮನಿ ಡ್ರೆಸ್ ಮಾಡ್ಕೊಂಡು ನಿಂತಿ
ಬರ ಕಬ್ಬು ಕಡಿದಾತು ಇದಾಯ್ತು. ನಾನು ಇದನ್ನೆಲ್ಲ ಏನ್ ಮಾಡ್ಲಿ ನಾ ಅಂತೀನಿ. ಅಲ್ಲ, ಈ ಜಾತ್ರೆಗೆ ಎಂತಿಂತ ಹುಡುಗರು ಬಂದಿರ್ತಾವ, ಎಂತಿಂತವ್ರು ಇದ್ದಿರ್ತಾರ, ಹೋಗಿ ಬಾರಿಸಿ ಎಕ್ಕುಚ್ಕೊಂಡ್ ನಾಕತ್ತೀನಿ.
ಏನು?
ಧೂಳ್ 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 ಧೂಳ್.
ಹ್ಞೂ ಯವ್ವ, ಇಬ್ರು ಅಕ್ಕ ತಂಗಿರ್ ಚಲೋ ಕುಡಿ. ಅಕ್ಕ ಹಂಗ, ತಂಗಿ ನೀ ಹಿಂಗ, ಹೆಂಗವ ಹಿಂಗ ಆದ್ರ
ಹಾ, ವಯಸ್ಸು ಬಂದ ಮಗಳನ್ನ ಮನ್ಯಾಗ ಇಟ್ಕೊಂಡ್ರೆ ಹಿಂಗ ಆಕತ್ ನೀನು ಅವನ. ಈ ತಂಡಿ ಸೀಸನ್ ಮದ್ವಿ ಮಾಡ್ದಿ ಚಲೋ, ಇಲ್ಲ ಅದ್ರೊಳಗೆ ಯಾವನ ರೈಸ್ಕ ತೊಗೊಂಡು ಹೋಗ್ತೀನಿ,
ಅಲ್ಲೇ ಕುಂದ್ರು ಮತ್ತು ಜಿಗದ್ ಬಂದ್ಗಿಂದಿ.
ತಗೊಂಡು ಹೋಗೇ ಬಿಡ್ತೀನಿ.
ಏ ಹಾಂ, ಆಕಿನ ಹುಡುಕ್ಬೇಕಾಗೈತೆ ನಾ.
ತಂಗಿ ಎಲ್ಲಿ ಹೋಗ್ಯಾಳ? ನಾ ಹಿಂಗ ಹುಡ್ಕಾಡ್ಕೊಂಡ್ ಬರ್ತೀನಿ, ಹಂಗ ಬಂದ.
ಹಾಂ, ನಡಿ ಮನೆಗೆ. ಅವನು ಎರಡು ಹೆಣ್ಣ ಹುಟ್ಟೆ ನನ್ನ ಬಾಳೆ ಸುದ್ದ ಆಗೋದ್ರಿ. ಈಗಿನ ನೋಡಿದ್ರೆ ಹಿಂಗಾಕಿ ಎಲ್ಲಿ ಧೂಳು ಎಬ್ಬಿಸ್ಕೊಂತ ಹೊಂಟಾಳು ಏನ ಯವ್ವ ಮಗಳ.
ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗೆ, ನಿಲ್ತಿದ್ದೆ ನಾನು ರೋಡಿಗೆ, ಆಕಿದೊಂದು ಚಂದನ ಸ್ಮೈಲಿಗೆ. ರಿಬ್ಬನ ಕಟ್ಟಿಕೊಂಡ ದಿಬ್ಬನ ದೆತ್ತಿ ನಂಗ ಬರತಾಳು, ನನ್ನ ನೋಡಿ ನಗುತ್ತಾಳು.
ನಾಯಿ ನೇಗ್ಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾಯಿ ನೇಗ್ಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲ ಬಲು ದೂರ. ಥೋ, ಹುಟ್ಟಬಾರ್ದ್ರಿ ಗಂಡಸಾಗಿ ಮಾತ್ರ ಹುಟ್ಟಬಾರದು. ಯಾಕಂತ ಕೇಳ್ತೀರ? ನಮ್ಮ ಅಪ್ಪನ ಕೇಳ್ಬೇಕು, ನನಗೆ ಗೊತ್ತಿಲ್ಲ. ಅಲ್ಲ, ನಮ್ಮಪ್ಪ ಸತ್ತ ಸಾಯಕಿನ 8 ದಿವಸ ಮುಂಚಿದ್ದಾಗ ಯಾರ ಕಬ್ಬಿನ ಗ್ಯಾಂಗಿಗೆ 3,000 ರೂಪಾಯಿ 3 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಾನಂತೆ. ಆ ಕಬ್ಬಿನ ಗ್ಯಾಂಗು ಸಿಗುವಲ್ವು, ಕಬ್ಬು ಸಿಗುವಲ್ವು, ಹೊಲನೂ ಸಿಗುವಲ್ವು. ನಾನು ಈ ಊರಿಗೆ ಹುಡುಕಾಡಿಕೊಂತ ಬಂದೀನಿ ಅವ್ರನ್ನ. ಎಲ್ಲಂತ ಹುಡುಕ್ಲೆಪ್ಪ ಅವ್ರನ್ನ? ನಾನು ನೋಡಿದ್ಕೊಳ್ಳೋ ನಮ್ಮನಿ ಯಾವುದೋ ಗ್ರಹಗಳಿಂದ ತಪ್ಪಿಸ್ಕೊಂಬಂದು ಹುಡುಗ ಮಾಡಿದಾಗ ಮಾಡ್ತಾರೆ ನನ್ನ. ಏನು ಮಾಡಲಿ, ಎಲ್ಲಿ ಹೋಗಲಿ? ಈ ಊರು ಅನ್ನೋದು ಪರಿಚಯ ಇಲ್ಲ. ಯಾಕೆ ನಾ ಸ್ಮಾರ್ಟ್ ಇಲ್ವಾ, ಪರ್ಸ್ನಾಲಿಟಿ ಇಲ್ವಾ? ಯಾಕೆ ನನ್ನ ಗುರ್ತು ತಿಳಿವಲ್ರು ಹುಡುಗರು? ಏನು ಅಯ್ಯ, ಇಲ್ಲಿ ಯಾವುದೋ ಅತೃಪ್ತ ಬಾಲಕಿ ಬಂತಲ್ಲ, ಬರ್ಲಿ ಬರ್ಲಿ ಕೇಳೋಣ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತೇನು ನಿಲ್ಲಾಕೆ, ನಿಂತೇನು ನಿಲ್ಲಾಕೆ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರತೇನೋ ನಿನ್ನ ಹುಡುಕಿ, ಬರತೇನೋ ನಿನ್ನ ಹುಡುಕಿ, ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಲಾಕ, ಪೇಪರ್ ಬರಲಾಕ, ಈಗಿನ ಹುಡುಗರ ಸಾಲೆ ಕಳೆಯತರ ದನ ಕಾಯುದಕ, ದನ ಕಾಯುದಕ. ಯವ್ವ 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 ಯವ್ವ, ಸಾಕ್ ಸಾಕ ಹೋತ್ ನೋಡ್ರಿ ನಮ್ಮಪ್ಪನ ಸಲುವಾಗಿ. ಮದುವೆ ಮಾಡಯ್ಯಪ್ಪ, ಭಾಳ ಅವಸರ ಐತಿ, ಲಗುನ ಮದುವೆ ಮಾಡಂದ್ರೆ ಹೆಣ ಎತ್ಲಿ ಮದುವೆನ ಮಾಡುವಲ್ಲ. ನೀವ ಹೇಳ್ರಿ, ಒಬ್ರಿಗೆ ನಿದ್ದೆ ಹತ್ತಂದ್ರೆ ಹೆಂಗ ಹತ್ತೈತಿ? ಈ ನೋನ ಕೌದಿ ಕೂಡ ಗುದ್ದಾಡಿ ಗುದ್ದಾಡಿ ಎಷ್ಟು ಕೌದಿ ಹರಿದೀನು, ಎಷ್ಟು ಚಾಪಿ ಹರಿದೀನು, ನಮ್ಮ ತ್ರಾಸ ನಮ್ಗ ಗೊತ್ತ್ರಿ. ಇವತ್ತು ಬರ್ಲಿ ನಮ್ಮಪ್ಪ ಕೇಳೇ ಬಿಡ್ತೇನೆ, ಮೊದಲ ಮದುವೆ ಮಾಡ್ದ ಪಾಡ, ಇಲ್ಲ ಹೆಂಗು ನಮ್ ಗಿರಾಕಿ ಭಾಳ ಬಂದವು, ಯಾರು ತಗೊಂಡು ಓಡ್ ಹೋಗದ. ಯವ್ವ, ಇಲ್ಲಿ ಬಂದು ಕೂಡ ನೆನಪಾತ ನೋಡ್ರಿ, ನಮ್ಮಪ್ಪ ಮಗಳ ಕುಡುಗೋಲ ತಗೊಂಡೋ ಬರ್ರವ ಅಂತ ಹೇಳಿದ್ದ. ನಾನ್ ನೋಡಿದ್ರ ಮನ್ಯಾಗ ಬಿಟ್ಟು ಬಂದೀನಿ, ಮೊದಲ ಮನೆಗೆ ಹೋಗಿ ಕುಡುಗೋಲ್ ತಗೊಂಡು ಬರ್ತೀನಿ.
ಕಣ್ಣು ಕಾಣ್ತಾವಿಲ್ರು ನಿಮ್ಮ ಊರು ನಿಮಗೆ?
ಓಯ್, ಯಾವಲ್ಲ ನಿಮ್ಮವ್ರು ಜೋಕುಮಾರ್, ಹಳೆ ಜೋಕುಮಾರ, ಯಾಕೆ ಎದ್ರಿ ಬರೋ ಹುಡುಗಿಯರ್ ಕಾಣಂಗಿಲ್ಲ? ನಿನ್ನ ಮಾರಿ ಬೆಂಕಿ ಹಚ್ಚಲಿ, ನಿನ್ನ ಮಣ್ಣಾಗಿಟ್ಟ ಮನ್ಯಾಗ ಬಂದು ಹೋಳಿಗೆ ಉಳ್ಳಿ, ನಿನ್ನ ಚಡ್ಡ್ಯಾಗ ಚೋಳ ಬಿಡ್ಲಿ.
ಸತ್ತ ಹೊಕ್ಕತ್ತದ ಚೋಳ, ಕಾಳಿಂಗ ಸರಪನ ತಡೆದೆಲ್ಲ ಚೋಳ ತಡಿತಾವ.
ಯಾಕೋ ಯವ್ವ ಅಷ್ಟು ಹೀಟ್ ಅದಿರೇನು?
ಅಯ್ಯೋ, ಬಾಡಿನ ಹಂಚಿನ ಮ್ಯಾಗಿಂದ ಈಗ ತೆಗದಾರ ನಂಗೆ ಜಸ್ಟ್.
ಓಯ್, ಯಾವಲ್ಲ ನೀನ?
ನೀ ಯಾರು?
ಏ ನೀ
ಓ my darling,
ಏ ಡಾರ್ಲಿಂಗ, ನಿನ್ನ ಬೆಟ್ಟನ ಮಗನ.
ನೀವು ಆದ್ರನ ಬರ್ರಿ, ಇನ್ನೇಮ್ ಹಾಯ್ ಬರ್ರಿ, ಹಾಯ್ ಬರ್ರಿ.
ಹೌದು. ಯಾಕ?
ಬಾ, ಹಾಯ್ತೀನಿ ಬಾ, ಗುದ್ದುತ್ತೀನಿ ಬಾ, ಎತ್ತಿಕುತ್ತೀನಿ ಬಾ.
ಒಲೆ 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 ಒಲೆ.
ಯಾಕ?
ಮತ್ತೇನ್ರಿ, ಮೊದ್ಲು ಹೇಳಿದ್ರೆ 30,000 ರೂಪಾಯಿ ಉಳಿತಿದ್ರು ನಾನು.
ಎದಕ್ಕೂ?
ಸುಮ್ಮನೆ ಗೋವಾದಾಗ 30,000 ಇಟ್ಟು ಬಂದೆ ನಾನು ಮಸಾಜ್ ಮಾಡಿಸ್ಕೊಳಕ.
ಎದಕ್ಕ ಅಂದ್ರ ನಾ ಬಡ್ದಿದ್ದು ನಿನಗೆ ಮಸಾಜ್ ಮಾಡ್ದಂಗ ಆತೇನ?
ನನಗೆ ಯಾರೇ ಬಡಿದ್ರು ಮಸಾಜ್ ಮಾಡಿ ಇಸ್ತ್ರಿ ಮಾಡಿ ಮಡಚಿಟ್ಟಂಗೆ ಆಕತ್ರಿ.
ಹೌದದು ಭಾಳ ಚಲೋ ಆತ.
ನಮಸ್ಕಾರ ರೀ.
ನಾನು ಮಾಡಿಲ್ರಿ ನಿಮಗೆ ನಮಸ್ಕಾರ.
ನೀವು ಇವರು ಇವ್ರನ್ರಿ
ಯಾಕ ಹೆಂಗ್ ಕಾಣತ್ತ ಮೈಗೆ? ಹಾ, ತಿಂದಿಲ್ಲ?
ಜಗ್ಗಾಗಿ ಬಿಡತ್ರಿ, ಒದ್ದು ಕಣ್ಣ ತೆಗಿಯೋದು.
ಹೌದೇನಾ? ಹೌದ್ರಿ, ನಮ್ದು ಇದ ಊರು. ಅಂದಂಗ ನೀವು ಇವ್ರಿಗೆ ಹೊಸಬ್ರ ಕಣ್ಣಂಗ್ ಕಾಣ್ತೀರಿ, ಮತ್ತೆ ಇವ್ರಿಗೆ ಯಾಕೆ ಬಂದೀರಿ?
ಹೊಸಬ್ರಿ ನಾನು. ದೊಡ್ಡ ಸ್ಟೋರಿ ಐತ್ರಿ ನಂದು.
ಏನದು?
ಏನಂತ ಹೇಳ್ರಿ, ನಮ್ಮಪ್ಪ ಸಾಯಕ್ಕೆ 8 ದಿವಸ ಮುಂಚಿದ್ದಾಗ 3 ಲಕ್ಷ ರೂಪಾಯಿ ಕಬ್ಬು ಕಡೆಗೆ ಅಡ್ವಾನ್ಸ್ ಕೊಟ್ಟಿದ್ನಂತ್ರಿ.
ಹಾ
ಆ ಕಬ್ಬು ಕಡೆನೂ ಸಿಗವಲ್ರು, ಹೊಲನೂ ಸಿಗವಲ್ದು, ಕಡೆ ಕೊಯ್ತಾರ ಸಿಗವಲ್ಲು.
ಹ್ಮ್ ಹ್ಮ್
ಅದಕ್ಕೆ ಹುಡುಕಾಡ್ಕೊಂತ ಈ ಊರಿಗೆ ಬಂದೀನ್ರಿ.
ಯವ್ವ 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 ಯವ್ವ, ಹಂಗಾರೆ ನಿಮ್ಮ ಹತ್ರ ಕೊಡಗೋಲ ಐತೇನ್ರಿ?
ಒಂದ್ ಯಾಕ್ರಿ 40 ಅದಾವ್ರಿ.
ಹಂಗಾರೆ ಲಗುನ್ ನಮಗೂ ಅದು ಕೊಡ್ರಿ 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 ಕೊಡ್ರಿ.
ಕೊಡ್ಬೇಕಂತ ಮಾಡಿದ್ನಿ, ಎಲ್ಲ ಮಂಡಗ್ಯಾವು ಚೂಪ್ ಮಾಡಕ್ ಕೊಟ್ಟು ಬಂದೀನ್ರಿ.
ಏನ್ ನಿಮ್ಮದು ಮಂಡಾಗೈತೆ ಕುಡ್ಗೋಲ?
ಆ ಹ್ಞೂ ರೀ.
ಒಂದು ಚೂಪ್ ಮಾಡಿ ಕೊಡ್ರಲ್ಲ.
ಯಾಕೆ ನಿಮಗಿಲ್ಲನ್ರಿ ಕುಡ್ಗೋಲ?
ಏನ ಐತಿ, ಆದ್ರ ಮನ್ಯಾಗ ಬಿಟ್ಟು ಬಂದೀನಿ.
ಅಂದ್ರೆ ನೀವು ಕಬ್ಬು ಕಡೆ ನಾನು
ಏ ನಾ ಕಡೆಲ್ಲ, ನಮ್ಮ ಅಪ್ಪ ಕಡಿತಾನ.
ಅದ ಅಂತೀನಿ, ಇಷ್ಟು ಚಂದನ ಹುಡುಗಿ ಹಿಂಗೆ ಯಾಕೆ ಈ ನಮ್ಮನೆ
ನೀ ಬಿಟ್ರೆ ನನಗ ಒಯ್ದು ಹಚ್ಚವನ ಕಬ್ಬ ಕಡ್ಯಾಕ, ಯಾಕಂದ್ರೆ ನಿನ್ನ ಗಾವ ಬೇಕಲ್ಲ.
ಅಲ್ರಿ? ಹ್ಞೂ ರೀ. ಅಂದ್ರೆ ಇಷ್ಟು ನೀಟಾಗಿ ನೀವು ಕಬ್ಬು ಕಡೆಗೆ ಹೋಗ್ತೀರಿ ಅಂದ್ಮ್ಯಾಗ ಇಂಥದ್ದು ಯಾವ ಕಬ್ಬಿನ ಗ್ಯಾಂಗ್ ನನ್ನ 3 ಲಕ್ಷ ಹೊಳಿ ಬರ್ತಾವಪ್ಪ ಯಪ್ಪ, ನಂಬಿಕೆ ಬಂತು ನನಗೆ. ಹ್ಞೂ ಹೌದ್ರಿ.
ಹಾ ಬರ್ತೀನಿ ಹೇಳಿ, ಕಡ್ದು ಬರ್ತೀನಿ.
ಅಂದಾಗ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರಾಧಾ ಅಂತ. ಮತ್ತ ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಕೃಷ್ಣ ಅಂತ.
ಯವ್ವ, ನೀ ಶ್ರೀ ಕೃಷ್ಣೇನಾ?
ಇಲ್ರಿ, ನೈಟಿ ಕೃಷ್ಣ ನಾನು.
ಯಾಕ ಮನೇನ ಅಂದಿಲ್ಲ?
ನಮ್ಮಮ್ಮಿ ನನಗೆ ಶ್ರೀಕೃಷ್ಣ ಅಂತ ಹೆಸರಿಟ್ಲ್ರಿ.
ಹಾ ಹಾ
ಎಲ್ಲರೂ ಸೇ ಕ್ರಿಯೆ ಕಿಟ್ಯಾ ಕೆಟ್ಯಾ ಅನ್ನಕತ್ರಿ. ಅದಕ್ಕೆ ಇವು ಯಾವ ಬ್ಯಾಡ ಅಂತೇಳಿ ನಾನು ಶಾರ್ಟ್ಕಟ್ನ್ಯಾಗ ಕ್ರಿಶ್ ಅಂತ ಇಟ್ಕೊಂಡೀನಿ.
ಏನಂತ? ಯಾವ ಎಂಗಲದಾಗ ಕ್ರಿಶ್ ಮರ, ಮೈಯಾಗ ಪಾವು ಕಿಲೋ ಖಂಡಿಲ್ಲ, ಗ್ವಾಡಿಗೆ ಬಡ್ದ ಹಲ್ಲೆ ಆಗ್ಯಾನ, ಒಂದ್ ಚಡ್ಡಕ್ರ ರಕ್ತ ಹೊಂಡತ್ತ
ಏ ದಾನ ಮಾಡೀನ್ರಿ ನಾ ರಕ್ತನ.
ನಿನ್ನ ಕಾಲ ನೋಡು, ನಿನ್ನ ಕೈ ನೋಡು, ನಿನ್ನ ಮಾರಿ ನೋಡು.
ಅಯ್ಯೋ ಅಂಗಿ ಬಿಚ್ಚಲೇನ್ರಿ?
ಏ ಬೇಡ ಬೇಡ ಬೇಡ. ಮತ್ತೆ ಕ್ರಿಶ್ ಅಂತ ಹೆಂಗ್ ಕರಿಬೇಕು?
ಇಲ್ರಿ, ನಾನು ಅವನಂಗ ಮಾಳಿಗೆ ಮ್ಯಾಗಿಂದ ಹಾರಿದೆ, 3 ಕಾಲು ಮುರಿದಾಗಿನ ಸುಮ್ಮದೇನ್ರಿ.
ಹಾ ಹಾ ಹಾ
ಅಯ್ಯೋ ನನಗೇನು ಕಡಿಮೆ ಆಗೈತ್ರಿ, ಬರೀ ಗಲ್ಲ ನೋಡಿ ಹುಡುಗಿಯರು ಬಿದ್ದಾವು.
ಹಾ ಯವ್ವ ನಿನಗಲ್ಲ, ಏನು ಫಳ ಫಳ ಹೊಳೆತವುಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಏನು ಫಳ ಫಳ ಹೊಳೆತವುಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಕಣ್ಣಿಗೆ ಹಾಕಿದೆ ಕಾಗಲ, ನಿನ್ನ ನೋಡಿ ಆಗೇನೆ ಪಾಗಲ. ಕಣ್ಣಿಗೆ ಹಾಕಿದೆ ಕಾಗಲ, ನಿನ್ನ ನೋಡಿ ಆಗಿನಿ ಪಾಗಲ, ಏನು ಫಳ ಫಳ, ಏನು ಫಳ ಫಳ, ಏನು ಫಳ ಫಳ ಹೊಳೆತ ಹೋಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ.
ಹೌದು, ನಿಮ್ಮ ಮದುವೆ ಆಗೈತೇನ್ರಿ?
ನೀ ಹೇಳಿದ್ರೆ ಯಾವ ಮಗಲ್ದಾಗ ಗೆದ್ದು ಬಂದಿ? ಅಲ್ಲ, ಬಂದ ಬಂದ ನಾವು ಊರು ಯಾವುದು ಅಂತ ಕೇಳಿದೆ, ಆಮೇಲೆ ಹೆಸರೇನಂತ ಕೇಳಿದೆ, ಈಗ ನೋಡಿದ್ರು ಮದುವೆ ಕೇಳಾಕತ್ತಿ.
ಯಾಕೆ ಏನು ತಪ್ಪೈತ್ರಿ?
ನನ್
ವಯಸ್ಸಿನ ಹುಡುಗಿ ಎದುರಿಗೆ ನಿಂತತಿ.
ಹಾ.
I love you direct.
ಆಯ್ ಡೈರೆಕ್ಟ್ ಒಳ್ಳಪ್ಪ ನಮ್ಮಪ್ಪ ಬೈತಾನ.
ನಮ್ಮ ನಿಮ್ಮ ಅಪ್ಪಗೂ I love you to ಅಂತ ಹೇಳಿ ಬಿಡ್ರಿ.
ಅಂದ್ರ ನನ್ನ ಮ್ಯಾಲ ನಮ್ಮ ಅಪ್ಪನು ಫ್ರೀನ.
ಅಂದ್ರೆ ನನ್ನ ಕಬ್ಬು ಕಡೆಗೆ ಮೇಸ್ತ್ರಿ ಸಿಗ್ತಾನಂತ.
ಓ ಹಿಂಗೇನ? ಹಂಗಾರ ನಾನು ತಯಾರ.
ತಯಾರ ನಡ್ರಿ.
ಹಾ.
ಆಂಬುಲೆನ್ಸ್, ಓಂ ನಮ ಶಿವಾಯ. ಗಾಡಿ ತರಿಸ್ರು ಮರ್ಯ.
ಏ ಮುಚ್ಚ ಬಾಯ್. ಅದ್ಯಾಕ?
ಮತ್ ನೀವು ಯಾವಾಗ
ನಮ್ಮಪ್ಪ ಬಂದ.
ಬಂದ ಎಲ್ಲದ ನಾವು? ನನ್ನ 3 ಲಕ್ಷ ಬಂದವು ಎದರಲ್ಲಿ ಎರಡು ಆಳು ಸಿಕ್ಕವು, ಇನ್ನು 4 ಆಳು ಹುಡುಕಾಡ್ಬೇಕು ನಾನು.
ಏನು ಮಗಳ, ನಿನಗೇನು ಹೇಳಿದ್ದೆ?
ಓಪ
ಹೊಲಕ್ಕೆ ಹೋಗಂತ ಹೇಳಿದ್ದಿಲ್ಲ?
ಯಪ್ಪ, ನಾನೆಲ್ಲ ಹೋಗ್ಬೇಕಂತ ಬಂದೆ, ಆದ್ರೆ ಇಲ್ಲಿ ಬಂದು ಕೂಡ ನೆನಪಾತು ಕುಡಗಾಲ.
ಏನು ನೆನಪಾತ?
ಅಷ್ಟ್ರಾಗ ಇವ್ರು ಇದ್ದಾರಲ್ಲ,
ಹಾಂ, ಅವ ಎಲ್ಲೇನು ಇದಾನ ಅವ?
ಇದಿಲ್ಲ ಇದ್ದಾರಲ್ಲ, ನಾನು ಕೊಡ್ತೀನಿ ಹಿಡ್ಕೊರಿ ಕುಡುಗೋಲ ಅಂದ್ರ ಯಪ್ಪ.
ಹಾಂ ಹಾಂ, ಇದ್ದಾರೆ. ಮನ್ಯಾಗ 60-70 ಕುಡ್ಗೋಲು ಬಿದ್ದಾವು. ಹಾಂ, ಅವನು ಬಿಟ್ಟು ಇಲ್ಲಿ ಇವ್ನು ಕುಡ್ಗೋಲು ಕೇಳಕ್ಕೆ ಬಂದೇನು?
ಯಪ್ಪ, ಅವೆಲ್ಲ ಜಂಗ್ ಹಿಡ್ದವ್ ಬಿಡ, ಹಳಿವಯ್ಯೋ.
ಹಾಂ,
ಇವಂದು ಕುಡ್ಗೋಲರ ಕುಡ್ಗೋಲ ಏನು ಮಿರಿ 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 ಮಿಂಚತೈತ ಯಪ್ಪ. ಬೇಕಾದ್ರೆ ಹಿಡ್ಕೊಡ ನೋಡ ಅವ್ರದ್ದು ಕುಡುಗೋಲ. ಯಾ ಕೊಡ ನಮ್ಮಪ್ಪ, ಕೊಡ ಕೊಡ, ಯಾ ಕೊಡ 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 ಕೊಡ.
ಮಾವರ ನಮಸ್ಕಾರ ರೀ.
ಮಾವರಂದೆ ಬಾಯಾಗ ಮೊಣಕಾಲ ತುರ್ಕೇನು ಮಗನ.
ಯಾಕ್ರಿ
ಫಿಗರ್ ನೋಡಿ ನಾ ಮಾವ ಅಂತೇಳಿ.
ಏನ್ ತಪ್ಪೈತ್ರಿ? ಊರ್ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ, ಮಾವ ಅಂದ್ರೆ ಏನ್ ತಪ್ಪೈತಿ?
ಹಾಂ, ಕಾಕಾರನ್ನಲ್ಲ
ಯಾಕ ನಮ್ಮ ಅಜ್ಜ ಗುಟ್ರಿ ನೀವು?
ಅಲ್ಲೇ ಹುಟ್ಟಾಕೇನು ಸಂಬಂಧ? ಸಂಬಂಧಗಳ ಹಂಗಿರ್ತಾವ. ಹಾಂ, ಹುಟ್ಟಿದ್ರ ಅಟ್ಟ ಅನ್ಬೇಕನ?
ನಾವು ನಡಿತೆಗಲ್ರ ಒಳದೇನ್ರಿ, ಎಲ್ಲ ಗೊತ್ತಾಗಲ್ಲ ನನಗೆ.
ಹಾಂ, ಹೌದು. ನಿನಗೆ ಎಲ್ಲಿಗೆ ಹೋಗಂತ ಹೇಳಿದ್ ನಾನು?
ಹೊಲಕ್ಕ.
ಮತ್ ನಡೀಗ.
ಹೋಲೆ ಯಪ್ಪ, ನಾ ಈಗ ಸದ್ಯಕ್ಕೆ ಬರಂಗಿಲ್ಲ, 3 ತಾಸು ಬಿಟ್ಟು ಬರ್ತೀನಿ ನೋಡ.
ಹಾಂ, 3 ತಾಸು ಏನು ಮಾಡ್ತೇವ?
ಪಿಕ್ಚರ್ ನೋಡಕ್ ಹಕ್ಕಿನ.
ಪಿಕ್ಚರ್ ಯಾವ್ದವದು?
ಹಾ, ನಾ ಮುಂದೆ ಹೋಗಿ ನಿಂತಿರ್ತೀನ, ನೀ ಆಮ್ಯಾಲ ಬಾ.
ಏ ಎಲ್ಲಿ ಹೊಂಟಿ?
ಪಿಕ್ಚರ್ಕ್ರಿ.
ಯಾವ್ದು
ನಿಂದ್ಯಾವ್ದು?
ಏ ಭಾರಿ ಐತ್ರಿ ನಮ್ದು, ಬರೇ ಫೈಟಿಂಗ್ ಸೀನ್ ಅದಾವು.
ಯಾವ್ದು ಯಾವ್ದು ಯಾವ್ದು? ಹಾ,
ಹೌದಾ?
ನೀ ಆರಾಮ್ ಬಾರ, ನಾ ಅಲ್ಲೇ ನಿಂತಿರ್ತೀನಿ.
ಹೌದಾ?
ಏ ನೀವೆಲ್ಲ ಹೊಂಟ್ರಿ?
ನಾನು ಪಿಕ್ಚರ್ ನೋಡಕ್ ಹೊಂಟಿದ್ದೀನಿ.
ಯಪ್ಪ, ನೀನು ಪಿಕ್ಚರ್ ನೋಡಕ್ ಹೊಂಟಿ? ಯಾವ್ದು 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 ಯಾವ್ದು
ಯವ್ವ ಯವ್ವ ಯವ್ವ, ನಿಮ್ಮವ್ರು ಹಿಟ್ಟಿನ ಚೀಲಕ್ಕೆ ನಾಯಿ ಗಂಟೆ ಬಿದ್ದಂಗೆ ಗಂಟೆ ಬಿದ್ದಿರಲ್ವ? ಆ ನಿಂದ ಯಾವ್ದಂದಿ ಮಗಳ ಪಿಕ್ಚರ್?
ನಾ ಮುಂದೆ ಹೋಗಿ ನಿಂತಿರ್ತೀನ, ನೀ ಆಮ್ಯಾಲ ಬಾ.
ನಿಂದ ಯಾವ್ದು ಹುಡುಗ?
ನೀ ಆರಾಮಾಗಿ ಬಾರ, ನಾ ಅಲ್ಲೇ ನಿಂತಿರ್ತೀನಿ. ನಿಮ್ದು ಯಾವ್ದ್ರಿ ಮಾಮರ?
ಏ ನಂದು ಜೀವಂತ ಇದ್ದವ್ರ ಪಿಕ್ಚರ್ ಅಲ್ಲ ಅದು.
ಮತ್ತ
ಎಲ್ಲ ಸತ್ತವ್ರ ಎದ್ದೆದ್ದು ಬಂದು ಮಾಡಿ ಹೋಗಿ ಮಕ್ಕೊಂಡಾರ.
ಏನೋಯಪ್ಪ?
ಭಾರಿ ಅದ.
ಯಾವ್ದು?
ಎಂತದ್ರಿ?
ನೀವಿಬ್ರು ಅಲ್ಲಿಗೆ ಹೋರಿ, ನಾನು ಬಂದ ನಿಮ್ಮನ್ನು ಮೆಟ್ಟ ಮೆಟ್ಟ ಹೊಡಿತೀನಿ.
ಯಾರು? ನಾನ್ರ? ನಾನು ಕರೆದ್ರ? ಬಂದು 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 ಬಂದು. ಮೇರೆ ಸಪನಾ ಕಾ वो राजा, मेरे दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करते हो उसको मैं अब इंतजार, ये तो है तुझको पता। ओए हटा सावन की घटा, हटा सावन की घटा, मेरे सपनों का वो राजा, मेरे दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करते हो उसको मैं अब इंतजार, करते हो उसको मैं अब इंतजार, ये तो है तुझको पता। ओए हटा सावन की घटा, हटा सावन की घटा।
ಇವು ಎರಡು ನನಗೆ ಹುಟ್ಟ್ಯಾವರ ಇಲ್ಲ ಅಂತಿನ್ನ. ಇದು ನೋಡಿದ್ರೆ ಧೂಳು ಎಬ್ಬಿಸ್ಕೊಂಡು ಹೊಂಟತಿ, ಅದು ನೋಡಿದ್ರೆ ಹುಬ್ಬ ಹಾರ್ಸ್ಕೊಂತ ಹೊಂಟತಿ. ಇವ್ರನ್ನ ಹೆಂಗ ಪಾರ್ ಮಾಡ್ಲಪ್ಪ ಯಪ್ಪ. ಯವ್ವ ಮಗಳ ರುಕ್ಮಿಣಿ.